Hi guys, welcome back to our channel Padmashree helpful. So guys, ಕೇವಲ 15 ದಿನದಲ್ಲಿ ನೀವು ನಿಮ್ಮ ಮನೆ ಊಟ ತಿನ್ಕೊಂಡು 4ರಿಂದ 5 kg ತೂಕನ ನೀವು ಇಳಿಸ್ಕೊಬಹುದು. ಇವ್ರು ನನ್ನ ಕ್ಲೈಂಟ್. ಜಸ್ಟ್ 15 ದಿನದಲ್ಲಿ ತಿಂತ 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 ಹೊಟ್ಟೆ ತುಂಬ ತಿನ್ಕೊಂಡು ಸೊ 4 kg ಅಷ್ಟು ತೂಕ ಇಳಿಸ್ಕೊಂಡಿದ್ದಾರೆ. ಅದರ ಜೊತೆ ಇಂಚ್ ಲಾಸ್ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆ ಇನ್ನು ಏನೆಲ್ಲ ಪ್ರಾಬ್ಲಮ್ನ ಕೇವಲ 15 ಡೇಸಲ್ಲಿ ಸರಿ ಮಾಡ್ಕೊಂಡಿದ್ದಾರೆ ಅಂತ ಅವ್ರ ಬಾಯಿಂದನೇ ಲೈವ್ ಆಗಿ ಕೇಳ್ಕೊಂಬರೋಣ ಬನ್ನಿ ಗೈಸ್.
ಹಲೋ.
ಹಾಯ್ ಶೋಭಾ, ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ ಶೋಭಾ. ಶೋಭಾ, ಏನ್ ವರ್ಕ್ ಮಾಡೋದಪ್ಪ ನೀವು?
ಮೇಡಮ್, ನಾವು ಸಿರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗಿ data entry operator madam.
Okay, so ನೀವು ನಮ್ ಡಯಟ್ ಪ್ಲಾನ್ ತಗೊಂಡಿದ್ದೀರಾ ಅಲ್ವಪ್ಪ?
ಹೌದು ಮೇಡಮ್, 15 ದಿವಸ ತಗೊಂಡಿದ್ದೆ ಮೇಡಮ್.
ಎಷ್ಟ್ ವೆಯ್ಟ್ ರೆಡ್ಯೂಸ್ ಆಗಿದೆಪ್ಪ?
4 kg ಆಗಿದೆ ಮೇಡಮ್.
ಅನ್ಕೊಂಡಿದ್ರ ನೀವು ವೆಯ್ಟ್ ರೆಡ್ಯೂಸ್ ಆಗತ್ತೆ 15 ದಿವಸದಲ್ಲಿ 4 kg ಅಂತ?
ಇಲ್ಲ ಮೇಡಮ್, ಅನುಮಾನ ಇತ್ತು.
ಅನುಮಾನ ಇತ್ತಾ?
ಅದಕ್ಕೆ 15 ದಿವಸದ್ದು ಡಯಟ್ ಪ್ಲಾನ್ ತಗೊಂಡಿದ್ದು.
ಓಕೆ.
ನಂಬಿಕೆ ಇರ್ಲಿಲ್ಲ.
ಓಕೆ.
ಈಗ ನನಗೆ ನಂಬಿಕೆ ಬಂದಿದೆ.
ಓಕೆ.
ಹಾ ಮೇಡಮ್, ನೀವು ಕೊಡೋ ಇದನ್ನೆಲ್ಲ ಚಾರ್ಟ್ಸ್ ಎಲ್ಲ ನಾವು ಕಂಟಿನ್ಯೂ ಮಾಡಿದ್ರೆ ಖಂಡಿತ ವೆಯ್ಟ್ ಲಾಸ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ ಮೇಡಮ್.
ಏನೇನ್ ಚೇಂಜಸ್ ಆಯ್ತಪ್ಪ ನಿಮ್ಗೆ ಡಯಟ್ ಪ್ಲಾನ್ ತಗೊಂಡ್ಮೇಲೆ?
ಮೇಡಮ್, ನನಗೆ ಸ್ವಲ್ಪ ಕಣ್ಣೋವು ತಲೆನೋವು ಬರ್ತಾ ಇತ್ತು.
ಓಕೆ.
ನಿಮ್ ಡಯಟ್ ಪ್ಲಾನ್ ತಗೊಂಡ್ಮೇಲೆ ಸತ್ಯ ಹೇಳ್ತೀನಿ, ಕಣ್ಣೋವು ಬಂದಿಲ್ಲ ಮೇಡಮ್.
ಓಕೆ.
ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಮೋಷನ್ ಪ್ರಾಬ್ಲಮ್ ಇತ್ತು.
ಹೆವಿ ಗ್ಯಾಸ್ಟ್ರಿಕ್ ಇತ್ತಲ್ವಪ್ಪ ನಿಮ್ಗೆ?
ಹಾ ಮೇಡಮ್, ಹೆವಿ ಗ್ಯಾಸ್ಟ್ರಿಕ್ ಇತ್ತು. ಗ್ಯಾಸ್ಟ್ರಿಕ್ ಮತ್ತೆ ಮೋಷನ್ ಅದನ್ನು ಸಹ ಕ್ಲಿಯರ್ ಆಗಿ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ತಲೆನೋವು ಅಷ್ಟು ಬಂದಿಲ್ಲ ಮೇಡಮ್ 15 ದಿವಸದಿಂದ. ಈ 4 ಸಮಸ್ಯೆನೂ 15 ದಿವಸದಿಂದ ಡಯಟ್ ಪ್ಲಾನ್ ತಗೊಂಡಾಗಿಂದ ನನಗೆ ಯಾವುದೇ ಸಮಸ್ಯೆ ಆ 4ರಲ್ಲೂ ಯಾವ ಬಂದಿಲ್ಲ ಮೇಡಮ್.
ಓಕೆ.
ಮೈ ಒಂಥರ ಅಗ್ರ ಅಗ್ರ ಇದೆ.
ಓಕೆ.
ಬಟ್ ಯೋಗ ವ್ಯಾಯಾಮ ಒಂದ್ ಸ್ವಲ್ಪ ಮಾಡ್ಕೊಂಡರೆ ಇನ್ ಸ್ವಲ್ಪ ಬ್ಯಾಕ್ ಸೈಡ್ ಕರಗಿಸ್ಕೋಬೇಕು ಮೇಡಮ್.
<laughs> 15 ದಿವಸಕ್ಕೆ ಇಷ್ಟು ರಿಸಲ್ಟ್ ಬಂದಿರೋದು ವೆರಿ ಗುಡ್ ಅಲ್ವಪ್ಪ?
ಹಾ ಮೇಡಮ್, ವೆರಿ ಗುಡ್, ಖುಷಿ ಆಯ್ತು.
ಹೊಟ್ಟೆ ಸುತ್ತಳತೆ ಎಷ್ಟು ಕಡಿಮೆ ಆಗಿದೆಪ್ಪ?
2 ಇಂಚ್ ಕಡಿಮೆ ಇದೆ ಮೇಡಮ್.
2 ಇಂಚಸ್ ಕಡಿಮೆ ಆಗಿದೆ.
ಹಾ ಮೇಡಮ್.
ಓಕೆ, ನಿಮ್ಗೆ ನಮ್ಮ ಚಾನೆಲ್ ಹೇಗ್ ಸಿಕ್ತಪ್ಪ, ಹೇಗ್ ನೋಡಿದ್ರಿ ನೀವು?
ಮೇಡಮ್, ಇದ್ರಲ್ಲಿ ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಎಲ್ಲ ನೋಡ್ಕೊಂಡು ಲಿಂಕ್ ಹಾಕಿದ್ರು ಯಾರೋ, ಅದನ್ನ ನೋಡ್ಕೊಂಡು ಮತ್ತೆ ನಾನು ಸೇವ್ ಮಾಡ್ಕೊಂಡೆ.
ಓಕೆ.
ಸೇವ್ ಮಾಡ್ಕೊಂಡು ಮತ್ತೆ ಸ್ಟೇಟಸ್ಗೆಲ್ಲ ಹಾಕ್ತಾ ಇದ್ರಲ್ಲ, ಅಬ್ಸರ್ವ್ ಮಾಡ್ತಾನೆ ಇದ್ದೆ.
ಓಕೆ.
ಆಮೇಲೆ ಒಂದ್ಸಲ ನಿಮಗ್ ಕಾಲ್ ಮಾಡ್ದೆ.
ಓಕೆ.
ಅವಾಗ ನೀವ್ ಹೇಳಿದ್ರಿ. ಆಮೇಲೆ ಮೇಡಮ್, ತಿನ್ಕೊಂಡ್ ತಿನ್ಕೊಂಡೇನೆ ವೆಯ್ಟ್ ಲಾಸ್ ಆಗೋದು, ಯಾವ್ದೇ ಜ್ಯೂಸು ಮಾತ್ರೆ ಮತ್ತೊಂದು ಏನಿಲ್ಲ, ನಿಮ್ಮ ಮನೆ ಊಟನೇ ನೀವು ಫಾಲೋ ಮಾಡೋದು, ನಾವು ಕೊಟ್ಟಿದ್ದ ಚಾರ್ಟ್ ಪ್ರಕಾರ ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ ರಿಸಲ್ಟ್ ಬರುತ್ತೆ.
ಓಕೆ. ಓಕೆ.
ಸ್ವಲ್ಪ ಯೋಗ ಮಾಡಿ ಅಂದ್ರಿ. ಏನೋ ಅನುಮಾನದಲ್ಲಿ 15 ದಿವಸದ ಪ್ಯಾಕೇಜ್ ತಗೊಂಡೆ ನೋಡೋಣ ಅಂತ.
ನನಗೆ ರಿಸಲ್ಟ್ ಬಂದಿದೆ ಮೇಡಮ್. ಇನ್ನು 15 ದಿವಸದ ರಿಸಲ್ಟ್ ಪ್ಯಾಕೇಜ್ ಮತ್ತೆ ತಗೋಬೇಕು ಅನ್ಕೊಂಡಿದೀನಿ.
ವೆರಿ ಗುಡ್, ವೆರಿ ಗುಡ್ ಅಪ್ಪ. ನಮ್ಮ ಚಾನೆಲ್ ಫಾಲೋ ಮಾಡೋ ವ್ಯೂವರ್ಸ್ಗೆ ಏನ್ ಹೇಳಿಕ್ ಇಷ್ಟ ಪಡ್ತೀರಾ ನಮ್ ಡಯಟ್ ಪ್ಲಾನ್ ಬಗ್ಗೆ?
ಮೇಡಮ್, ನಿಮ್ ಡಯಟ್ ಪ್ಲಾನ್ ಬಗ್ಗೆ ಯಾರಿಗೂ ಸಂಶಯ ಏನಿಲ್ಲ, 100% ರಿಸಲ್ಟ್ ಬರುತ್ತೆ. ನೀವ್ ಹೇಳಿದ ಪ್ರಕಾರ ನಾವು ಫಾಲೋ ಮಾಡ್ಕೊಂಡು ಹೋದ್ರೆ ವೆಯ್ಟ್ ಲಾಸ್ ಆಗ್ತೀವಿ, ಆರೋಗ್ಯದಿಂದ ಇರ್ತೀವಿ. ಅನುಮಾನ ಇಲ್ದೇನೆ ಈ ಪ್ಯಾಕೇಜ್ ಅನ್ನು ತಗೋಬಹುದು ಯಾರಾದ್ರೂನು.
ಹೊಟ್ಟೆ ತುಂಬಾ ತಿನ್ಕೊಂಡಲ್ವಾ ನೀವು?
ಹಾ ಮೇಡಮ್, ಹೊಟ್ಟೆ ತುಂಬಾ ತಿನ್ಕೊಂಡು ಇಷ್ಟವಾದ ಪದಾರ್ಥಗಳನ್ನೇ ತಿನ್ಕೊಂಡು ನಾವು ಫುಡ್ ಗಳನ್ನೆಲ್ಲ ತಿನ್ಕೊಂಡು ಆರೋಗ್ಯವಾಗಿ ಹೆಲ್ತಿ ಫುಡ್ ಅನ್ನೇ ತಿನ್ಕೊಂಡು ವೆಯ್ಟ್ ಲಾಸ್ ಮಾಡ್ಕೋಬಹುದು madam.
Okay okay, very good, very good ಅಪ್ಪ. ನೀವು ಖುಷಿಯಾಗಿದ್ದೀರಾ ನಮ್ ಡಯಟ್ ಪ್ಲಾನ್ ಇಂದ?
100%. ನನ್ ಮಗಳು ವಿಡಿಯೋ ಕಾಲ್ ಮಾಡ್ಯಾರ ಮೇಡಮ್, ಹಾಸ್ಪಿಟಲ್ ಡ್ಯೂಟಿ. ಏನಮ್ಮ ಯಾವ ನೋಡಿದ್ರೆ ಏನಾದ್ರೂ ಒಂದ್ ತಿಂತಿರ್ತೀಯ ಅಂತ. ಮತ್ತೆ ನಮ್ಮ ಆಫೀಸಲ್ಲೂ ಅಷ್ಟೇ ನೋಡಮ್ಮ, 3 1 ಮತ್ತೆ ಅಲ್ಲಮ್ಮ 10 ಗಂಟೆಗೆ ಹಣ್ಣು ತಿಂತೀಯ, 12 ಗಂಟೆಗೆ ಕೂತಿದ್ದಾಗೆ ತಿನ್ಕೊಂಡು ಯಾರಮ್ಮ ನಿನ್ಗೆ ಸಣ್ಣ ಆಗ್ತಿ ಅಂತ ಹೇಳ್ಕೊಟ್ಟಿದ್ದು? ನೀನ್ ಸಣ್ಣ ಆಗಲ್ ಕಣಮ್ಮ ನೀನು, ಏ ಇನ್ನು ದಪ್ಪ ಆಗ್ತಿ ಕಣಮ್ಮ, ಮೂರ್ ಮೂರ್ ಬಾಕ್ಸ್ ತತ್ತಿಯಲ್ಲಮ್ಮ ಅನ್ನೋರು. ಒಂದ್ ಬಾಕ್ಸ್ ತಗೊಂಡೋಗ್ತೀವಿ, ಚಿಕ್ಕ ಚಿಕ್ಕ ಬಾಕ್ಸ್, ನೀವು ಒಂದೊಂದೇ ಹೇಳಿದ್ದಲ್ವಾ, ಅದು ಚಿಕ್ಕ ಚಿಕ್ಕ ಬಾಕ್ಸ್ ಸಪ್ರೇಟ್ ಸಪ್ರೇಟ್. ಆಮೇಲೆ 2 ಚಪಾತಿ ದಾಲು. ಇನ್ನು ದಪ್ಪ ಆಗ್ತೀಯ ಕಣಮ್ಮ ನೀನು, ಮತ್ತೆ ಸಾಯಂಕಾಲದ ಆದ ತಕ್ಷಣನೇ ಇದನ್ ಮಾಡ್ಕೋಬೇಕು ಅಂತೀಯ, ಏನಮ್ಮ ನಿಂದು, ನಾನು ನೋಡ್ತೀನಿ ಮಾಡಮ್ಮ ನಿನ್ನದ್ ಹೆಂಗ್ ಸಣ್ಣ ಆಗ್ತೀಯ ಅಂದಿದ್ರು. ಆಮೇಲೆ ಪರವಾಗಿಲ್ಲ ಕಣಮ್ಮ, ತಿಂದು ತಿಂದು 4 ಕೆಜಿ ಸಣ್ಣಾಗಿ ಎಲ್ಲೋ ಮಿಸ್ ಹೊಡಿತೈತೆ ಕಣಮ್ಮ ಅಂತಾರ ಅವ್ರೆ.
ಓಕೆ ಓಕೆ ಓಕೆ.
ನಾನ್ ಹಂಗಂದೆ ಸರ್, ನಿಮ್ ಮನೆಯವ್ರಿಗೆ ಕೊಡಿಸ್ರಿ ಸರ್ ಡಯಟ್ ಪ್ಲಾನ್ ಹೇಳಿ, ಅವ್ರ ಮನೇಲಿ ಸ್ವಲ್ಪ ದಪ್ಪ ಇದಾರೆ, ನೋಡೋಣಮ್ಮ ಕೇಳ್ತೀನಿ ಅಂತ ಹೇಳಿದಾರೆ. ಬಟ್ ನಾನು ಇನ್ನೂ ಸ್ವಲ್ಪ ಇನ್ನೂ ಒಂದ್ 4-5 ಕೆಜಿ ತೆಳ್ಳಾದ್ರೆ ಅವಾಗ ಅವ್ರಿಗೆ 100% ಗೊತ್ತಾಗುತ್ತಲ್ವಾ, ಅವಾಗ ಅವರು 100% ಕೊಡಿಸ್ತಾರೆ.
ಹೌದು, Okay okay. ನಿಮ್ ಮಗಳ ಹಾಸ್ಪಿಟಲ್ ಅಲ್ಲಿ ಏನ್ ಮಾಡೋದಪ್ಪ?
ಮೇಡಮ್ ನರ್ಸಿಂಗ್ ಆಫೀಸರ್ ಅವರು, ಫೋರ್ಟಿಸ್ ಹಾಸ್ಪಿಟಲ್ ಬನ್ನೇರುಘಟ್ಟದಲ್ಲಿರೋ ಫೋರ್ಟಿಸ್ ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡ್ತಾರೆ ಮೇಡಮ್.
ಇವಾಗ ನಿಮ್ ಮಗಳು ಕೂಡ ಶಾಕ್ ಆದ್ರ ನಿಮ್ಮನ್ನ ನೋಡಿ?
ಹಾ, ವಿಡಿಯೋ ಇದೀನಿ, ಏನೇನೋ ಒಂದೊಂದ್ ತಿಂತಿದೀವ, ಇನ್ನು ದಪ್ಪ ಆಗ್ತೀಯ ಕಣಮ್ಮ ನೀನು, ಮತ್ತೆ ಸಾಯಂಕಾಲದ ಆದ ತಕ್ಷಣನೇ ಇದನ್ ಮಾಡ್ಕೋಬೇಕು ಅಂತೀಯ, ಏನಮ್ಮ ನಿಂದು, ನಾನು ನೋಡ್ತೀನಿ ಮಾಡಮ್ಮ ನಿನ್ನದ್ ಹೆಂಗ್ ಸಣ್ಣ ಆಗ್ತೀಯ ಅಂದಿದ್ರು. ಆಮೇಲೆ ಪರವಾಗಿಲ್ಲ ಕಣಮ್ಮ, ತಿಂದು ತಿಂದು 4 ಕೆಜಿ ಸಣ್ಣಾಗಿ ಎಲ್ಲೋ ಮಿಸ್ ಹೊಡಿತೈತೆ ಕಣಮ್ಮ ಅಂತಾರ ಅವ್ರೆ.
ಓಕೆ ಓಕೆ ಓಕೆ.
ನಾನ್ ಹಂಗಂದೆ ಸರ್, ನಿಮ್ ಮನೆಯವ್ರಿಗೆ ಕೊಡಿಸ್ರಿ ಸರ್ ಡಯಟ್ ಪ್ಲಾನ್ ಹೇಳಿ, ಅವ್ರ ಮನೇಲಿ ಸ್ವಲ್ಪ ದಪ್ಪ ಇದಾರೆ, ನೋಡೋಣಮ್ಮ ಕೇಳ್ತೀನಿ ಅಂತ ಹೇಳಿದಾರೆ. ಬಟ್ ನಾನು ಇನ್ನೂ ಸ್ವಲ್ಪ ಇನ್ನೂ ಒಂದ್ 4-5 ಕೆಜಿ ತೆಳ್ಳಾದ್ರೆ ಅವಾಗ ಅವ್ರಿಗೆ 100% ಗೊತ್ತಾಗುತ್ತಲ್ವಾ, ಅವಾಗ ಅವರು 100% ಕೊಡಿಸ್ತಾರೆ.
ಹೌದು,
ಕೇಳ್ಕೊಂಬಂದ್ವಿ ಅಲ್ವಾ ಗೈಸ್? ನೀವು ಕೂಡ ಅಷ್ಟೇ ಮನೇಲಿ ಇದ್ಕೊಂಡು ತಿನ್ಕೊಂಡು ನಿಮಗೆ ಇರೋ ಚಿಕ್ಕ ಪುಟ್ಟ ಹೆಲ್ತ್ ಇಶ್ಯೂಸ್ನೆಲ್ಲ ಪರ್ಮನೆಂಟಾಗಿ ನಾರ್ಮಲ್ ಮಾಡ್ಕೊಂಬಿಡಬಹುದು. ಅದ್ರ ಜೊತೆ ಹೊಟ್ಟೆ, ಸೊಂಟ, ಥೈಸ್, ಆರ್ಮ್ಸ್, ಫೇಸ್, ಚಿನ್ ಎಲ್ಲ ಥರದ ಫ್ಯಾಟನ್ನು ನೀವು ಕೇವಲ ಮನೆಯಲ್ಲಿ ಹೆಲ್ತಿಯಾಗಿ ತಿನ್ಕೊಂಡು ತಿನ್ಕೊಂಡು ಬರ್ನ್ ಮಾಡ್ಕೊಂಡ್ಬಿಡ್ಬೋದು. ಅದ್ರ ಜೊತೆ ಸ್ಕಿನ್ ಕೂಡ ಗ್ಲೋ ಮಾಡ್ಕೊಂಡ್ಬಿಡ್ಬಹುದು. ಇದಕ್ಕೆ ನೀವೇನು ಮಾಡಬೇಕು ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಬಹುದು, ಕಾಲ್ ಮಾಡಬಹುದು. ಸೊ ಇನ್ಫಾರ್ಮೇಷನ್ನ ತಿಳ್ಕೊಂಡು ನೀವು ಕೂಡ ಹೆಲ್ತಿಯಾಗಿ ಫಿಟ್ ಆಗಬಹುದು ಕೇವಲ 15 ದಿವಸದಲ್ಲೇ. ನಮ್ಮ ವಿಡಿಯೋ ಇಷ್ಟ ಆಗ್ತಿದ್ರೆ ತಪ್ಪದೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching, guys. Love you all. Bye.